ಭಾಳ ಕಷ್ಟ ಆಗಿರ್ಬೇಕಲ್ವಾ? ಅಂದರೆ ಆ ಜರ್ನಿ ಅಷ್ಟೇ, ಎಲ್ಲನೂ ಸಂಭಾಳಿಸ್ಬೇಕಲ್ಲ, ಕಷ್ಟನೂ.
ಆಗುತ್ತೆ ಆಗುತ್ತೆ, ಹೌದು ಹೌದು ಆಗುತ್ತೆ. ನಾನು ಹೇಳಿದ್ನಲ್ಲ, ಬಳ್ಳಾರಿ ಜೈಲಿಗೆ ಹೋಗ್ತೀವಿ ನಾವು. ಬಳ್ಳಾರಿ ಜೈಲಿಗೆ ಹೋದಾಗ ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ ಅವತ್ತು. ತಗೊಂಡೋಗ್ಬಿಟ್ಟು ಜೈಲಲ್ಲಿ ಬೆ ಕರ್ಕೊಂಡೋಗಿ ಏಳು ದಿವಸ ಇಟ್ಟು ಬಿಟ್ಬಿಟ್ರು. ಬೇಲ್ ಮಾಡಿಸ್ಬೇಕಾಗತ್ತೆ, ಮತ್ತು ಅಲ್ಲಿಂದ ಬರೋಕ್ಕೆ ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ ಬಳ್ಳಾರಿಯಿಂದ ಬೆಂಗಳೂರಿಗೆ. ನನ್ನ ಹೆಂಡತಿ ಮಾಂಗಲ್ಯ ಚೈನ್ನ ಮಾರಿ ಅವತ್ತು ನಮ್ಮನ್ನು ಬಳ್ಳಾರಿಯಿಂದ ಬೆಂಗಳೂರಿಗೆ ಕರೆಸ್ಕೋತಾರೆ ಬೇಲ್ ಕೊಟ್ಟು ನೂರ ಇಪ್ಪತ್ತು ಜನಕ್ಕೆ. ಇವತ್ತು ನನ್ನ ಮನೆಯಲ್ಲಿ ಇಡೀ ರಾಜ್ಯದಲ್ಲಿ ಸುತ್ತಾಡ್ಕೊಂಡು ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ನನಗೆ ದೊಡ್ಡ ದೊಡ್ಡ ಬೆಳ್ಳಿ ಗದೆ, ಬೆಳ್ಳಿ ಕಿರೀಟ, ಕತ್ತಿ, ಖಡ್ಗ ಕೊಟ್ಟದಂಥ ದೊಡ್ಡ ಒಂದು ದೊಡ್ಡ ಮನೆ ರೂಮಲ್ಲಿ ಒಂದು ದೊಡ್ಡ ಪೆಟ್ಟಿಗೆಯಲ್ಲಿ ತುಂಬಿಟ್ಟಿದ್ದೆ. ಒಂದು ದಿವಸ ರೈತರು, ಕರ್ನಾಟಕದಲ್ಲಿ ನೂರು ಜನಕ್ಕೂ ಹೆಚ್ಚು ರೈತರು ಸಾಲದ ಬಾಧೆಗೆ ಸಿಕ್ಕಿ ಸಾವನ್ನು ಹಪ್ಪಿರು, ಆತ್ಮಹತ್ಯೆ ಮಾಡಿಕೊಂಡ್ರು. ಒಂದು ದಿವಸ ನಾನು ಕಚೇರಿಲಿ ಕೂತ್ಕೊಂಡು ನೋಡ್ತಾ ಇದ್ದೆ ನಾನು. ಇಬ್ಬರು ಪಾಂಡವಪುರದ, ಮಂಡ್ಯ ಜಿಲ್ಲೆಯ ಪಾಂಡವಪುರದ ಇಬ್ಬರು ಹುಡುಗರು, ನಮ್ಮಪ್ಪ ನಮ್ಮನ್ನು ಓದಿಸ್ತೀನಿ, ದೊಡ್ಡ ಆಫೀಸರ್ ಮಾಡ್ತೀನಿ, ನನ್ನಂಗೆ ನೀವು ಸಾಲದ ಬಾಧೆಗೆ ಸಿಗಾಕೋಬೇಡಿ, ಸಾಲದಿಂದ ಮುಕ್ತಿ ಆಗಬೇಕು ಅಂದರೆ ನೀವು ಚೆನ್ನಾಗಿ ಓದಬೇಕು, ಅಧಿಕಾರಿ ಆಗಬೇಕು, ಜಾಸ್ತಿ ಸಂಬಳ ತರಬೇಕು ಅಂತ ಹೇಳ್ತಿದ್ರು. ನಮ್ಮಪ್ಪ ಬೆಳೆದ ಕಬ್ಬಿಗೆ ಬೆಲೆ ಇಲ್ಲ ಅಂದ್ಬಿಟ್ಟು ಸಾಲ ಮಾಡಿದ್ದಕ್ಕೋಸ್ಕರ ಹೆದರಿ ಆ ಕಬ್ಬಿಗೆ ಪೆಟ್ರೋಲ್ ಹಾಕಿ ಅವರು ಪೆಟ್ರೋಲ್ ಹಾಕ್ಕೊಂಡು ಸತ್ತೋದ್ರು. ನಮ್ಮನ್ನು ಯಾರಿವತ್ತು ಯಾರಿದ್ದಾರೆ ನಮ್ಮ ಪಾಲಿಗೆ, ಯಾರು ನಮ್ಮನ್ನು ಓದಿಸೋರು ಅಂತ ಕಣ್ಣೀರು ಹಾಕುವಾಗ ನಾನು ಅವತ್ತು ಭಾವುಕನಾದೆ. ಒಂದು ನಿಮಿಷ ಸೀದಾ ಮ ಆಫೀಸ್ ಬಿಟ್ಟು ಮನೆಗೆ ಹೋದೆ. ನನ್ನ ಹೆಂಡ್ತಿಗೆ ಕರೆದುಬಿಟ್ಟು ಹೇಳಿದೆ, ಆ ಎರಡು ಮಕ್ಕಳು ದತ್ತು ತೊಗೊಂಬಿಡೋಣ, ಅವ್ರು ಎಲ್ಲಿವರೆಗೂ ಓದ್ತಾರೋ ಅಲ್ಲಿವರೆಗೂ ಓದಿಸೋಣ. ನನ್ನ ಹೆಂಡ್ತಿ ಅವತ್ತರ ಇಡೀ ರಾತ್ರಿ ಮಾತಾಡೋದು. ಬೆಳಗ್ಗೆ ನಾಲ್ಕು ಗಂಟೆ ಜಾವ, ಬೆಳಗಿನ ಜಾವ ನಾಲ್ಕು ಗಂಟೆ ನನ್ನ ಹೆಂಡ್ತಿ ಹೇಳಿದ್ಲು, ನೀವಿಬ್ಬರು ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀರಿ, ಕರ್ನಾಟಕದಲ್ಲಿ ನೂರು ಜನ ರೈತರು ಸತ್ತಿದ್ದಾರೆ, ಅವ್ರ ಮಕ್ಕಳಿಗೆ ಏನು ಮಾಡ್ತೀರಿ?
ಹ್ಞೂ ಹ್ಞೂ
ಆಗ ಬೆಳಗಿನ ಜಾವ ತೀರ್ಮಾನ ಮಾಡ್ತೀವಿ ನಾವು. ನೋಡಿ ನೋಡ ನೋಡಪ್ಪ, ನಮ್ಮ ಮನೇಲೆಲ್ಲ ಇದೆಯಲ್ಲ ಬೆಳ್ಳಿ ಕಿರೀಟ, ಕತ್ತಿ, ಖಡ್ಗ ಎಲ್ಲ ಓಪನಾಗಿ ಹರಾಜು ಹಾಕ್ಬಿಡಿ, ಅದೆಷ್ಟು ದುಡ್ಡು ಬರುತ್ತೋ ಆ ಮಕ್ಕಳಿಗೆ ಶಿಕ್ಷಣಕ್ಕೆ ಅಂತ ಡಿಪಾಸಿಟ್ ಮಾಡಿ. ಅದನ್ನು ಬೆಂಗಳೂರಿನ ಆನಂದರಾವ್ ಸರ್ಕಲಲ್ಲಿ ಸಿಟಿಡಲ್ ಅಂತ ಒಂದು ಹೋಟೆಲ್ ಇದೆ, ಹೋಟೆಲಲ್ಲಿ ಓಪನಾಗಿ ಹರಾಜು ಹಾಕ್ತೆ. ಎಂಬತ್ತೊಂಬತ್ತು ಲಕ್ಷ ಬಂತು. ಅದರಿಂದ ಎಂಬತ್ತೊಂಬತ್ತು ಮಕ್ಕಳಿಗೆ ಒಂದೊಂದು ಲಕ್ಷ ಡಿಪಾಸಿಟ್ ಮಾಡಿದೆ ಶಿಕ್ಷಣಕ್ಕೆ.
ವಾವ್.
ಮಾದಾರ ಚೆನ್ನಯ್ಯ ಅಂತ ಚಿತ್ರದುರ್ಗದ ಒಬ್ಬರು ಶ್ರೀಗಳು ನನಗೆ ಹದಿಮೂರು ಪುಟ ಪತ್ರ ಬರೀತರು. ಗೌಡ್ರೆ, ಹಿಂದೆ ಕೃಷ್ಣರಾಜ ಸಾಗರ ಕಟ್ಟುವಾಗ ನಾಲ್ವಾಡಿ ಕೃಷ್ಣರಾಜ ಒಡೆಯರು ಆ ಕೃಷ್ಣರಾಜ ಸಾಗರದ ಪೂರ್ಣ ಕೆಲಸ ಪೂರ್ಣಗೊಳ್ಳಬೇಕಕ್ಕೆ ದುಡ್ಡಿರೋದಿಲ್ಲ. ಆಗ ಅವ್ರ ಮನೇಲಿದ್ದ ಚಿನ್ನ ಬೆಳ್ಳಿಯೆಲ್ಲ ಮಾರಿ ಅದರ ಬಂದ ಹಣದಲ್ಲಿ ಕೃಷ್ಣರಾಜ ಸಾಗರ ಕಟ್ಟಿರು. ನಾನು ಇತಿಹಾಸ ಓದಿದ್ದೆ, ಈಗ ನಾನು ಕಣ್ಮುಂದೆ ನೋಡಿದೆ ಅಂತ ಪತ್ರ ಬರೆದ್ರು.
ಆಹಾ!
ಇನ್ನೇನು ಬೇಕು, ಸಾರ್ಥಕ ಆಯಿತು ಜೀವನ ಅಂತ ಅಂದ್ಕೊಂಡೆ ನಾನು. ಕೋಲಾರ ಜಿಲ್ಲೆ ಬಾಗೇಪಲ್ಲಿ ಪರಗೋಡು ಅಣೆಕಟ್ಟು ಕಟ್ಟಬೇಕು ಅಂತ ಹೇಳಿ ಎಸ್ ಎಂ ಕೃಷ್ಣವರು ಇದ್ದಾಗ ಬೆಂಗಳೂರಿಂದ ಬಾಗೇಪಲ್ಲಿಗೆ ಪಾದಯಾತ್ರೆ ಮಾಡಿದೆ. ನೂರಿಪ್ಪತ್ತು ಕಿಲೋಮೀಟ್ರು. ನನ್ನ ರಕ್ತ ಪಾದ ಪಾದದಲ್ಲಿ ರಕ್ತ ಸೋರ್ತಿದ್ರು ಬಿಡಲಿಲ್ಲ, ಪಾದಯಾತ್ರೆ ಮಾಡಿದೆ. ದೊಡ್ಡ ಬಹಿರಂಗ ಸಭೆ ಮಾಡಿದೆ. ಅಲ್ಲಿಂದ ಒಬ್ಬ ಆಂಧ್ರದ ಪೆರಿಟಲ್ ರವಿ, ಆ ನೀರು ಆಂಧ್ರಕ್ಕೆ ಹೋಗುತ್ತೆ, ಇದು ತಡೆದ್ಬಿಟ್ಟು ಅಣೆಕಟ್ಟು ಕಟ್ಟಿರಿ, ನಮಗೆ ನೀರು ಸಿಗಲ್ಲ ಅಂತೇಳಿ ದೊಡ್ಡ ಗಲಾಟೆ ಮಾಡ್ದ ಬಾರ್ಡ್ರಲ್ಲಿ ಬಂದು. ನಾನು ಅವನಿಗೆ ಎಚ್ಚರಿಕೆ ಕೊಟ್ಟೆ. ಅವನು ಹೇಳಿದ್ದ, ನೀನು ಅಣೆಕಟ್ಟು ಕಟ್ಸಿರೆ ನಾನು ಬಾಂಬ್ ಹಾಕಿ ಬ್ಲಾಸ್ಟ್ ಮಾಡಿಸ್ತೀನಿ ಅಂತ. ಅವನು ಒಬ್ಬ ಎಲ್ಟ್ ಇದು ನಕ್ಸಲೇಟು ಇಂದ ಬಂದಂಥ ಒಬ್ಬ ಪೆರಿಟಲ್ ರವಿ. ಪೆರಿಟಲ್ ರವಿಗೆ ಅವತ್ತು ಯಾವ ಸರ್ಕಾರ, ಪೊಲೀಸ್ ಇಲಾಖೆ ಯಾರೂ ಉತ್ತರ ಕೊಡಲಿಲ್ಲ, ನಾನು ಒಬ್ಬನೇ ಉತ್ತರ ಕೊಟ್ಟಿದ್ದು. ನಿನ್ನ ಬಾಂಬ್ ಸಂಸ್ಕೃತಿ ಆಂಧ್ರದಲ್ಲಿ ಇಟ್ಕೋ, ಕರ್ನಾಟಕದಲ್ಲಿ ನಿನ್ನ ಬಾಂಬ್ ಬ್ಲಾಸ್ಟ್ ಆಗಲ್ಲ ಅಂತ. ಕೊನೆಗೆ ಎಸ್ ಎಂ ಕೃಷ್ಣ ಅವ್ರ ಜೊತೆಲಿ ಹೋಗಿ ಕೂತ್ಕೊಂಡು ಮಾತಾಡಿ ಪರಗೋಡು ಅಣೆಕಟ್ಟಿಗೆ ನಾನು ಪೂಜೆ ಮಾಡಿದೆ. ಅವರು ಕಟ್ಸಿರು. ಇವತ್ತು ಮೂರು ತಾಲೂಕು ಕುಡಿಯೋ ನೀರಿದೆ. ಭಾಗ್ಯ ಭಾಗ್ಯಪಲ್ಲಿ ಈಗ ಮೊನ್ನೆ ನಾನು ಅವತ್ತು ಭಾಗ್ಯಪಲ್ಲಿದು ಆಂಧ್ರ ಹೆಸರು, ತೆಲುಗು ಮೂಲ ಹೆಸರು, ಭಾಗ್ಯಪಲ್ಲಿ ಬೇಡ ಭಾಗ್ಯನಗರ ಮಾಡಿ ಅಂತ ಅವತ್ತು ಘೋಷಣೆ ಮಾಡಿದ್ದೆ. ಮೊನ್ನೆ ಅದು ಭಾಗ್ಯನಗರ ಆಯಿತು.
ಹ್ಮ್.
ಈಗ ಅಣೆಕಟ್ಟು ಕಟ್ಟಿದ್ದು ಎಸ್ ಎಂ ಕೃಷ್ಣವರು. ಮೂರು ತಾಲೂಕಿನವರು ನೀರು ಕುಡಿತಾರೆ. ಪ್ರತಿ ಅಣೆಕಟ್ಟು ತುಂಬಿದಾಗ ಯಾವ ಮಂತ್ರಿಗಳನ್ನ ಕರೆದು ಬಾಗ್ನ ಪೂಜೆ ಮಾಡಲ್ಲ, ನನ್ನ ಕರೆದು ಆ ಊರಿನ ಜನ ಬಾಗ್ನ ಪೂಜೆ ಮಾಡಿಸ್ತಾರೆ.
ಹ್ಮ್. ಹ್ಮ್.
ಮೊನ್ನೆ ಎಲ್ಲೋ ಹೋಗ್ತಾ ಇದ್ದೆ ಯಲಹಂಕದ ಹತ್ರ, ಒಬ್ಬ ಹುಡುಗ ರೈಲ್ವೆ ಗೇಟನ್ನು ಹಾಕಿದ್ದ. ನಾನು ರೈಲು ಗೇಟ್ ಹಾಕಿತ್ತು ಅಂತ ಗಾಡಿ ನಿಲ್ಲಿಸ್ಕೊಂಡು ನಿಂತಿದ್ದೆ. ಒಬ್ಬ ಹುಡುಗ ಬಂದ, ಅಣ್ಣ ಸಾರಿ, ಕ್ಷ ಕ್ಷಮಿಸ್ಬಿಡಿ ಅಣ್ಣ, ರೈಲು ಬರ್ತಾಯಿದ್ದೆ, ಗೇಟ್ ಹಾಕಿದ್ದೀನಿ, ನಿಮ್ಮನ್ನು ನಿಲ್ಲಿಸ್ಬಿಟ್ಟೆ, ಸಾರಿ ಅಣ್ಣ ಅಂದ. ಒಳ್ಳೆ ಕೆಲಸ ಮಾಡಿದೆ ಕಣೋ, ಇನ್ಯಾಕೆ ಸಾರಿ ಕೇಳ್ತೀಯ ಅದಕ್ಕೆ? ಇಲ್ಲ ಅಣ್ಣ, ನಿಮ್ಮನ್ನು ಇಷ್ಟೊತ್ತು ಕಾಯಿಸ್ಬಿಟ್ಟೆ, ಪರವಾಗಿಲ್ಲ ರೈಲು ಹೋಗಲಿ, ಆಮೇಲೆ ಹೋಗ್ತೀನಿ. ಗೇಟ್ ತೆಗ್ದ, ಮತ್ತೆ ಬಂದ, ಅಣ್ಣ ಇಷ್ಟೊತ್ತು ಕಾಯಿಸ್ಬಿಟ್ಟೆ, ಸಾರಿ ಅಣ್ಣ ಅಂದ. ಏ ಹುಚ್ಚ, ಯಾಕೆ ಪದೇ ಪದೇ ಸಾರಿ ಸಾರಿ ಅಂತೀಯ, ಏನಾಯಿತು ಅಣ್ಣ? ಅವತ್ತು ಡಿ ಗ್ರೂಪು, ರೈಲ್ವೆ ಡಿ ಗ್ರೂಪ್ಗೋಸ್ಕರ ನೀವೆಲ್ಲ ದೊಡ್ಡ ಹೋರಾಟ ಮಾಡಿ ಜೈಲಿಗೆ ಹೋದ್ರಿ, ಲಾಠಿ ಏಟ್ ತಿಂದ್ರಿ ಅಣ್ಣ.
ಅದರಲ್ಲಿ ಪರೀಕ್ಷೆ ಬರೆದ್ರಲ್ಲಿ ನಾನು ಒಬ್ಬ. ಅವತ್ತು ನೀವು ಹೋರಾಟ ಮಾಡಲಿಲ್ಲ ಅಂದರೆ ಮೂರು ಸಾವಿರದ ಆರುನೂರು ಏಳು ಆರುನೂರು ಉದ್ಯೋಗ ಬಿಹಾರಿಗಳು ಪಾಲಾಗ್ತಿತ್ತಣ್ಣ. ನೀವು ಹೋರಾಟ ಮಾಡೋದ್ರಿಂದ ಮೂರು ಸಾವಿರ ಜನ ಕನ್ನಡದ ಹುಡುಗರಿಗೆ ಕೆಲಸ ಸಿಕ್ತು, ಅದರಲ್ಲಿ ನಾನು ಒಬ್ಬ ಅಣ್ಣ. ಅದಕ್ಕೆ ನನಗೆ ಅನ್ನಿಸ್ತು ಅಣ್ಣ ಅಂದ. ಇನ್ನೇನು ಬೇಕು?
ಹ್ಮ್ ಹ್ಮ್ ಈ ಮತ್ತೆ ನನಗೊಂದು ಪ್ರಶ್ನೆ, ನೀವು ಹೋರಾಟಗಳನ್ನು ಹೇಗೆ ಆಯ್ಕೆ ಮಾಡ್ತೀರಿ ಸರ್?
ಇಲ್ಲ, ನಾನು ಏನೇ ಒಂದು ಮಾಡ್ಬೇಕಾದ್ರೆ ಒಂದು ಮೂರು ನಾಲ್ಕು ಸಭೆ ಮಾಡ್ತೀನಿ, ಅದರ ಬಗ್ಗೆ ಕೂತ್ಕೊಂಡು ಒಂದಷ್ಟು ಹೋಮ್ವರ್ಕ್ ಮಾಡ್ತೀನಿ. ಹೇಗೆ ಮಾಡಬೇಕು, ಯಾರನ್ನು ಭೇಟಿ ಮಾಡಬೇಕು, ಏನು ಏನು ವಿಚಾರಗಳನ್ನ ಇಟ್ಕೊಂಡು ಸರ್ಕಾರದ ಮುಂದೆ ಹೋಗಬೇಕು, ಮುಖ್ಯಮಂತ್ರಿಗಳ ಮುಂದೆ ಏನು ಪ್ರಸ್ತಾವನೆ ಮಾಡಬೇಕು, ಏನು ವಿಚಾರಗಳನ್ನ ಅವ್ರ ತಲೆಗೆ ತುಂಬಬೇಕು, ಅದನ್ನು ಹೆಂಗೆ ತುಂಬಬೇಕು, ಯಾರ ಮುಖಾಂತರ ತುಂಬಬೇಕು, ಇಂಥದ್ದೆಲ್ಲವನ್ನು ಒಂದು ಒಂದು ಮೂರು ನಾಲ್ಕು ದಿವಸ ಟೈಮ್ ತಗೊಂಡು ಯೋಚನೆ ಮಾಡಿ ಆಮೇಲೆ ಹೋರಾಟಕ್ಕೆ ಸಿದ್ಧತೆ ಮಾಡ್ಕೋತೀನಿ.
ಸೊ ಈಗ ಒಂದು ಹೋರಾಟ ಅಥವಾ ಏನಾದ್ರು ಸಮಸ್ಯೆ ಅಂತ ಬಂದಾಗ ಏನಾದ್ರು ಎಕ್ಸ್ಪೆಕ್ಟೇಷನ್ ಇರುತ್ತಾ ಸರ್? ಲೈಕ್ ಏನಾದ್ರು ಧನ ಸಹಾಯ ಮಾಡಬೇಕು ಆ ಥರ ಎಲ್ಲ, ಅಂದರೆ ಇವೆಲ್ಲ ಜನಗಳ ಪರವಾಗಿ ನಾನು ಅವರ ಡೌಟ್ಸನ್ನು ದೂರ ಮಾಡ್ತಾ ಇದ್ದೀನಿ.
ಹೌದು, ಇಲ್ಲ ಆ ಥರದ್ದು ಅಲ್ಲೇನು ನಮ್ಮ ಹೋರಾಟಕ್ಕೆ ಬರೋರಿಗೆ ಒಂದು ಮಧ್ಯಾಹ್ನದ ತಿಂಡಿನ ಊಟನ ಕೊಡಬೇಕಾಗತ್ತೆ, ಏನೋ ಏನೋ ಒಂದು ಒಂದು ಪ್ಯಾಕೆಟು, ಒಂದು ಪೆಂಡಲ್ ಬೇಕಾಗತ್ತೆ, ಒಂದಷ್ಟು ಸೌಂಡು ಮೈಕು ಸ ಇದೆಲ್ಲ ಬೇಕಾಗತ್ತೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ನಮ್ಮಲ್ಲಿ ಒಂದು ಉದ್ಯಮ, ಕನ್ನಡದ ಉದ್ಯಮಿಗಳದ್ದು ಒಂದು ಘಟಕ ಮಾಡಿದ್ದೀವಿ. ಇಂಥ ಸಂದರ್ಭ ಬಂದಾಗ ಅವರು ನಮ್ಮ ಜೊತೆ ನಿಂತ್ಕೋತಾರೆ.
ಹ್ಞೂ
ಇದೆಲ್ಲಕ್ಕಿಂತ ಮುಖ್ಯವಾಗಿ ನಾನೇನು ಅವತ್ತು ನನ್ನ ಉದ್ಯಮದಿಂದ ಏನು ಗಳಿಸಿದ್ನೋ ಒಂದು ಇಪ್ಪತ್ತು ಇಪ್ಪತ್ತೆರಡು ಕೋಟಿ ಆಸ್ತಿಯನ್ನು ನಾನು ಕಳ್ಕೊಂಡೆ. ರಕ್ಷಣಾ ವೇದಿಕೆಗೋಸ್ಕರ ಎಲ್ಲವನ್ನ ಮಾರಿದೆ, ಎಲ್ಲವನ್ನ ಕಳ್ಕೊಂಡೆ. ಈಗ ಇರೋದು ನನಗೆ ಮನೆ, ಬೆಂಗಳೂರಲ್ಲಿ ಒಂದು ಮನೆ ಇದೆ, ಗೊತ್ತಾಯ್ತಾ? ಆ ಒಂದು ನಮ್ಮ ಘಟಕದಲ್ಲಿರುವಂಥ ಉದ್ಯಮಿಗಳು ಇವತ್ತು ನನ್ನ ಜೊತೆಲಿ ನಿಂತ್ಕೋತಾರೆ,
ಅಂದರೆ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಧನ ಸಹಾಯ ಎಷ್ಟು ಬೇಕೋ ಅಷ್ಟು.
ಮಾಡ್ತಾರೆ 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 ಮಾಡ್ತಾರೆ. ಈಗ ಅದರದ್ದು ಕೊರತೆ ಇಲ್ಲ. ನಾನು ಈಗ ಒಂದಷ್ಟು ಬೇರೆ ಬೇರೆ ಥರದ ಈವೆಂಟು, ಮ್ಯೂಸಿಕಲ್ ಈವೆಂಟ್ ಅದೆಲ್ಲ ಮಾಡ್ತಾಯಿರ್ತೀನಿ. ಅದರಿಂದ ಒಂದಷ್ಟು ಹಣ ಏನು ಬರುತ್ತೆ ಅದನ್ನು ಅಲ್ಲಿ ಖರ್ಚು ಮಾಡ್ತೀನಿ,
ಸೊ ಹೀಗೆ ತೊಗೊಳ್ಳೋದು, ಇದನ್ನು ಹೀಗೆ ಮಾಡೋದು.
ಖರ್ಚು ಮಾಡ್ತೀನಿ. ಹೌದು, ಮೊನ್ನೆ ಒಂದು ಈವೆಂಟ್ ಮಾಡಿದಾಗ ಒಂದು ದೊಡ್ಡ ಅಮೌಂಟ್ ಬಂತು. ಅದರಲ್ಲಿ karave ಕಾರ್ಯಕರ್ತರ ಮಕ್ಕಳಿಗೆ ಎಜುಕೇಷನ್ಗೆ ಒಂದು ಇಪ್ಪತ್ತೇಳು ಮೂವತ್ತು ಲಕ್ಷ ಕೊಟ್ಟೆ ಎಜುಕೇಷನ್ಗೆ ಅಂತ. ಮೊನ್ನೆ ಒಂದಷ್ಟು ಹೋರಾಟ ನಡೀತು, ಯಾವುದು ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳ ಪರ. ಆಗ ನಲವತ್ತು ಲಕ್ಷ ಖರ್ಚಾಯಿತು ಆ ಹೋರಾಟ, ಒಂದು ಹೋರಾಟಕ್ಕೆ. ಅದನ್ನೆಲ್ಲ ನಾನು ಮಾಡೋ ಏನು ಈ ಉದ್ಯಮ, ಇದರಿಂದ ಬಂದಂಥ ಹಣವನ್ನು ಅದಕ್ಕೆ ಖರ್ಚು ಮಾಡ್ತೀನಿ. ನನಗೆ ನಾನು ನನಗೆ ಯಾವ ಅಭ್ಯಾಸವೂ ಇಲ್ಲ. ಕಾಫಿ ಒಂದು ಕುಡಿತೀನಿ ಅಷ್ಟೇ ಜಾಸ್ತಿ, ಅದೇ ಬಿಟ್ಟರೆ ಊಟ ಅದು ಬಿಟ್ಟರೆ ನಾನು ಈ ಬಿಳಿ ಶರ್ಟು ಬಿಳಿ ಪ್ಯಾಂಟ್ ಹಾಕೋಕ್ಕೆ ಶುರು ಮಾಡಿ ಮೂವತ್ತು ವರ್ಷ ಆಯಿತು.
ಎಷ್ಟು ಜೊತೆ ಇರಬೇಕು ಒಂದು?
ನಾನು ಆವಾಗಾಗ ಒಂದೊಂದು ಹತ್ತು ಜೊತೆ ಬಟ್ಟೆ, ಬಿಳಿ ಪ್ಯಾಂಟು ಶರ್ಟು ತೊಗೋತೀನಿ. ಅದು ಬಿಟ್ಟರೆ ನನಗೆ ಇನ್ಯಾವ ಅಭ್ಯಾಸವೂ ಇಲ್ಲ, ನಂದು ಯಾವುದೂ ಖರ್ಚಿಲ್ಲ. ಯಾರಾದರೂ ನೂರು ರೂಪಾಯಿ ಕೊಟ್ಟರೆ ತೊಂಬತ್ತೊಂಬತ್ತು ಪರ್ಸೆಂಟು ನಾನು ಕನ್ನಡಕ್ಕಾಗಿ ಖರ್ಚು ಮಾಡ್ತೀನಿ.
ಅದರದ್ದು ಇದೆಲ್ಲ ಕೇಳ್ತಾರಾ ಸರ್ ಆಮೇಲೆ?
ಎಲ್ಲ ಕೊಡಲೇಬೇಕು.
ಇಲ್ಲಿ ಹೆಂಗೋಯ್ತು, ಹಂಗೆ ಹೆಂಗೋ?
ಹೌದು, ಎಲ್ಲ ಕೊಡ್. ಈಗ ನಾವು ಟ್ಯಾಕ್ಸ್ ಕಟ್ತೀವಿ, ಪ್ರತಿ ವರ್ಷ ಇನ್ಕಮ್ ಟ್ಯಾಕ್ಸ್ ಕಟ್ತೀವಿ, ಪ್ರತಿ ಆಡಿಟ್ ಆಡಿಟ್ ಆಗುತ್ತೆ, ಆಡಿಟ್ ರಿಪೋರ್ಟ್ ಕೊಡ್ತೀವಿ ಯಾರ್ಯಾರಿಗೆ ಕೊಡಬೇಕೆಲ್ಲ. ಆಗ ನಮ್ಮ ನಮ್ಮಲ್ಲಿ ನಮ್ಮ ಕಚೇರಿಲಿ ಇವತ್ತು ಹದಿನಾರು ಜನ ಕೆಲಸ ಮಾಡ್ತಾರೆ. ಒಂದು ತಿಂಗಳಿಗೆ ಆರೂವರೆ ಲಕ್ಷ ಸ್ಯಾಲ್ರಿ ಕೊಡ್ತೀವಿ ಅವರಿಗೆ. ನಮ್ಮಲ್ಲಿ ಅನೇಕ ಘಟಕಗಳಿದ್ದಾವೆ. ಆ ಎಲ್ಲ ಘಟಕಗಳಿಗೆ ಒಂದು ಕಚೇರಿ ಇದೆ ಗಾಂಧಿನಗರದ ಇದರಲ್ಲಿ. ಭಾರಿ ದೊಡ್ಡ ವ್ಯವಸ್ಥಿತವಾಗಿ ಯಾವ ಕನ್ನಡ ಸಂಘಟನೆಗಳಿಗೂ ಒಂದು ಕಚೇರಿ ಇಲ್ಲ. ಅಲ್ಲೆಲ್ಲೂ ಹದಿನಾರು ಜನ ಯಾರೂ ಕೆಲಸಕ್ಕೆ ಸಂಬಳ ಕೊಡೋಲ್ಲ. ನಮ್ಮಲ್ಲೆಲ್ಲವೂ ವ್ಯವಸ್ಥಿತವಾಗಿದೆ.
ತಮ್ಮ ಆಫೀಸ್ ಎಲ್ಲಿ ಎಲ್ಲಿ ಬಂದು ನೋಡ್ಬೋದು ಸರ್?
ಅಂಗೈ ಗಾಂಧಿನಗರ ಗಾಂಧಿನಗರ ಅಲ್ಲಿ ಈ ನಮ್ಮ ಶೋಭಾ ಹೋಟೆಲ್ ಬರುತ್ತೆ, ಅದರ ಪಕ್ಕದಲ್ಲಿ.
ಅಲ್ಲೆಲ್ಲಿ?
ಮತ್ತು ಎದುರುಗಡೆ ನಮ್ಮದು ಎಂತ ಎಮ್ ಟಿ ಆರ್ ಹೋಟೆಲ್ ಇದೆ, ಅದರ opposite building, second floor, Praveen building ಅಂತ, ಅಲ್ಲಿ ನಮ್ಮ ಕಚೇರಿ. ನೀವು ಮೆಟ್ಲು ಹತ್ತಿರೆ ಪ್ರತಿ ಮೆಟ್ಲಲ್ಲೂ ಒಂದೊಂದು ಕನ್ನಡ ಪದಗಳು ಸಿಗ್ತವೆ, ಪ್ರತಿ ಗೋಡೆಯಲ್ಲೂ ಕನ್ನಡದ ಪದಗಳು ಸಿಗ್ತವೆ, ಪ್ರತಿ ಗೋಡೆಯಲ್ಲೂ ಒಬ್ಬ ಕವಿ ಇದು ಸಿಗತ್ತೆ. ನಮ್ಮ ಹಳೇ ಬಿಲ್ಡಿಂಗ್ ಆದರೂ ನಮ್ಮ ಒಳಗಡೆ ಬಂದಾಗ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀವಿ.